ಹಾಯ್, ಹಲೋ, ನಮಸ್ಕಾರ. Welcome to Pravika Kitchen. ಇವತ್ತು ನಾವು Malenadu Recipe Series ಅಲ್ಲಿ ಇನ್ನೆರಡು ಮ್ಯಾಂಗೋ ರೆಸಿಪೀಸ್ನ ನೋಡೋಣ ಬನ್ನಿ. ಮೊದಲನೇ ರೆಸಿಪಿ ಮಾವಿನಕಾಯಿ ಹತ್ತನಪ್ಪೇಹುಳಿ. ಇದು ಮಲೆನಾಡು ಕಡೆ ತುಂಬಾನೇ ಫೇಮಸ್ಸು. ಬನ್ನಿ, ಇದನ್ನ ಹೇಗೆ ಮಾಡೋದು ಅಂತ ನಾವು ತಿಳ್ಕೊಳ್ಳೋಣ. ನಾನಿಲ್ಲಿ ನಮ್ಮ ತೋಟದಿಂದ ಕಿತ್ಕೊಂಡು ಬಂದಿರೋ ಫ್ರೆಶ್ ಆಗಿರೋ ಮಾವಿನಕಾಯಿನ ತಗೋತಾ ಇದ್ದೀನಿ. ಎರಡು ಮಾವಿನಕಾಯಿನ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ತೆಗೆದಿಟ್ಕೊಳ್ಳಿ. ಅದು ಬಿಸಿ ಆರದ ಮೇಲೆ ಅದರ ಸಿಪ್ಪೆಗಳನ್ನು ತೆಗೆದುಬಿಟ್ಟು ಚೆನ್ನಾಗಿ ಕೈಯಲ್ಲಿ ನುರಿದು ರಸವನ್ನ ಮಾಡಿ ಇಟ್ಕೊಳ್ಳಿ. ಬೇಯಿಸಿ ಇಟ್ಕೊಂಡಿರುವಂತಹ ಮಾವಿನಕಾಯಿ ರಸಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಹಾಕ್ಬಿಟ್ಟು ರೆಡಿ ಇಟ್ಕೊಳ್ಳಿ. ಒಂದು ಒಗ್ಗರಣೆ ಪಾತ್ರೆಗೆ 2 ಟೀ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕ್ಬಿಟ್ಟು ಅದಕ್ಕೆ 1 ಟೀ ಸ್ಪೂನ್ ಮೆಂತೆ ಹಾಗೆಯೇ 1 ಟೀ ಸ್ಪೂನ್ ಓಂಕಾಳನ್ನು ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡಿ. ನಂತರ ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಇಂಗು ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ನಾವು ರೆಡಿ ಇಟ್ಕೊಂಡಿರುವಂತಹ ಮಾವಿನಕಾಯಿ ರಸವನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಸಿ. ಈಗ ತುಂಬಾ ಟೇಸ್ಟಿ ಆಗಿರುವಂತಹ ಹುಳಿ ಹುಳಿ ಖಾರ ಖಾರ ಸ್ವೀಟ್ ಆಗಿರುವಂತಹ ಮಾವಿನಕಾಯಿ ಹತ್ತನಪ್ಪೇಹುಳಿ ಸವಿಯಲು ಸಿದ್ಧವಾಗಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ನನ್ನ ಎರಡನೇ ರೆಸಿಪಿ ಮಾವಿನ ಹಣ್ಣಿನ ನೀರ್ಗೊಜ್ಜು. ಬನ್ನಿ, ಇದನ್ನ ಹೇಗ್ ಮಾಡೋದು ಅಂತ ನಾವು ತಿಳ್ಕೊಳ್ಳೋಣ. ಇದನ್ನು ಮಲೆನಾಡು ಕಡೆ ತುಂಬಾನೇ ಫೇಮಸ್ಸು. ಮಾವಿನ ಹಣ್ಣು ಸೀಸನ್ನಲ್ಲಿ ಬೆಟ್ಟಗಳಲ್ಲಿ ಕಾಡುಗಳಲ್ಲಿ ಇರುವಂತಹ ಮಾವಿನ ಹಣ್ಣನ್ನು ತಗೊಂಬಂದು ಅದರಿಂದ ಈ ರೆಸಿಪಿನ ನಾವು ಮಾಡ್ತೀವಿ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ನಾನಿಲ್ಲಿ ಫ್ರೆಶ್ ಆಗಿರೋ ಮಾವಿನ ಹಣ್ಣನ್ನು ತಗೋತಾ ಇದ್ದೀನಿ. ಈ ಥರ ಕಾಡಲ್ಲಿ ಸಿಗುವಂತಹ ಮಾವಿನ ಹಣ್ಣು ಸ್ವಲ್ಪ ಸ್ವೀಟು ಹಾಗೆ ಸ್ವಲ್ಪ ಹುಳಿ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ತಿನ್ನೋದಿಕ್ಕೆ. ಇದನ್ನ ನೀಟಾಗಿ ತೊಳ್ಕೊಂಡು ಸಿಪ್ಪೆಗಳನ್ನು ತೆಗೆದು ಬಿಡಿಸಿ ಅದನ್ನ ಚೆನ್ನಾಗಿ ಗಿವುಚಿ ರಸವನ್ನು ತೆಗೆದಿಟ್ಕೊಳ್ಳಿ. ಈ ರೆಸಿಪಿಗಳೆಲ್ಲ ತುಂಬಾನೇ ಹಳೆಯ ರೆಸಿಪಿಗಳು, ಅಂದರೆ ಟ್ರೆಡಿಷ್ನಲ್ ರೆಸಿಪಿಗಳು. ನಮ್ಮ ಅಜ್ಜಿ ನಮ್ಮ ಮುತ್ತಜ್ಜಿಗಳೆಲ್ಲ ಮಾಡ್ತಾ ಇದ್ರು ಈ ಥರ ರೆಸಿಪಿಗಳನ್ನು. ನುರಿದಿಟ್ಕೊಂಡಿರುವಂತಹ ಮಾವಿನ ಹಣ್ಣಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಹಾಗೆ ಸ್ವಲ್ಪ ನೀರನ್ನ ಸೇರಿಸ್ಕೋತಾ ಇದ್ದೀನಿ. ಒಗ್ಗರಣೆ ಪಾತ್ರೆಗೆ 1 ಸ್ಪೂನ್ ಎಣ್ಣೆ, 2 ಚೂರು ಕೆಂಪು ಮೆಣಸು, ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ಇಂಗನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ಟ್ರಾಂಗ್ ಒಗ್ಗರಣೆನ ರೆಡಿ ಮಾಡಿಕೊಂಡು ನಾವು ರೆಡಿ ಇಟ್ಕೊಂಡಿರುವಂತಹ ಮಾವಿನ ಹಣ್ಣಿನ ರಸಕ್ಕೆ ಒಗ್ಗರಣೆಯನ್ನು ಹಾಕುತ್ತಾ ಇದ್ದೀವಿ. ಒಗ್ಗರಣೆಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ.
ನೋಡಿ, ತುಂಬಾನೇ ಟೇಸ್ಟಿಯಾಗಿರುವಂತಹ ಮಾವಿನ ಹಣ್ಣಿನ ನೀರ್ಗೊಜ್ಜು ಸವಿಯಲು ಸಿದ್ಧವಾಗಿದೆ. ಇದನ್ನ ಅನ್ನ ಜೊತೆ ಹಾಕೊಂಡು ತಿಂದ್ರೆ ತುಂಬಾನೇ ರುಚಿಯಾಗಿರುತ್ತೆ. ಆ ಒರಟೆಗಳಿರುತ್ತಲ್ಲ, ಮಾವಿನ ಹಣ್ಣಿನ ಒರಟೆಗಳು, ಅದನ್ನ ಬಾಯಲ್ಲಿ ಚೀಪ್ತಾ ಇದ್ರೆ ಸ್ವರ್ಗದಲ್ಲೇ ಇದೀವೇನೋ ಅಂತ ಫೀಲ್ ಆಗ್ಬಿಡುತ್ತೆ.